ಬುದ್ಧ, ಬಸವ, ಅಂಬೇಡ್ಕರ್, ಗಾಂಧಿ ಮತ್ತು ನಾವು. ರೇವಣ್ಣಸಿದ್ದಪ್ಪ ಜಿ. ಆರ್. ಈ ಕವಿತೆಯು ಬುದ್ಧ, ಬಸವ, ಅಂಬೇಡ್ಕರ್ ಮತ್ತು ಗಾಂಧಿಯವರ ಜೀವನದ ಮಹತ್ವವನ್ನು ತಿಳಿಯುತ್ತದೆ ಮತ್ತು ಅವರ ಆದರ್ಶಗಳನ್ನು ನಾವು ಪಾಲಿಸಬೇಕು ಎಂಬ ಸಂದೇಶ ನೀಡುತ್ತದೆ. ಬುದ್ಧ, ಅಂಬೇಡ್ಕರ್ ಮಹಾಪರಿನಿರ್ವಾಣ ಹೊಂದಿದವರು. ಬಸವ ಲಿಂಗೈಕ್ಯರಾದರು. ಗಾಂಧಿ ಹುತಾತ್ಮರಾದರು. ಸುಮ್ಮನೆ ಅವರು ಹೋದರೆನ್ನಲು ಅವರು ಬದುಕಿದ್ದ ಗಾಢ ಗಾಂಭೀರ್ಯ ತೆಳುವಾಗಿ ತೋರುತ್ತದೆ. ಹಂಗಂದ್ರೆ ಬುದ್ಧ ಮತ್ತು ಅಂಬೇಡ್ಕರ್ ಅವರ ಮರಣ ಹೊಂದಿದ ನಂತರ ಮಹಾಪರಿನಿರ್ವಾಣ ಹೊಂದಿದವರು ಎಂದು ಹೇಳಲಾಗಿದೆ. ಬಸವಣ್ಣನವರು ಮರಣ ಹೊಂದಿದ ಸ್ಥಿತಿಯನ್ನು ಲಿಂಗೈಕ್ಯ ಎಂದು ಕರೆಯಲಾಗುತ್ತದೆ. ಗಾಂಧೀಜಿಯವರು ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡಿದ್ದರಿಂದ ಅವರನ್ನು ಹುತಾತ್ಮ ಎಂದು ಕರೆಯಲಾಗಿದೆ. ಅವರು ಕೇವಲ ದೈಹಿಕವಾಗಿ ನಮ್ಮನ್ನು ಬಿಟ್ಟು ಹೋದರು ಎಂದು ನಾವು ಭಾವಿಸಿದರೆ ಅವರ ಜೀವನದ ಆಳವಾಗಿ ಗಾಂಭೀರ್ಯತೆ ಮತ್ತು ಮಹತ್ವವು ನಮಗೆ ಮೇಲ್ನೋಟಕ್ಕೆ ಅಲ್ಪವಾಗಿ ಕಾಣುತ್ತದೆ. ಅಂದರೆ ಅವರ ಜೀವನದ ಮಹತ್ವವನ್ನು ನಾವು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳುವುದಿಲ್ಲ. ನಮಗೆ ನಾವೇ ಬುದ್ಧ, ಬಸವ, ಅಂಬೇಡ್ಕರ್, ಗಾಂಧಿ ಆಗದೆ ಹೋದರೆ ಮಹಾತ್ಮರೆಂದು ಅವರ ಪಟಗಳು ನೇತು ಹಾಕಿ ಕೈ ಮುಗಿದು ಕೈ ತೊಳೆದುಕೊಂಡರೆ ಸಹಜೀವಿಗಳೊಳಗಿನ ಪರಮಾತ್ಮನಿಗೆ ನಮ್ಮ ಕಣ್ಣು ಕುರುಡಾಗುತ್ತದೆ. ನಾವೇ ಸ್ವತಃ ಬುದ್ಧ, ಬಸವ, ಅಂಬೇಡ್ಕರ್, ಗಾಂಧೀಜಿಯವರಂತೆ ಆಗಬೇಕು. ಅವರ ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ನಾವು ಮಹಾತ್ಮರಂತೆ ಆಗಲು ಪ್ರಯತ್ನಿಸದೆ ಕೇವಲ ಅವರ ಚಿತ್ರಗಳನ್ನು ಹಾಕಿ ಕೈ ಮುಗಿದು, ಅಂದರೆ ಇವತ್ತಿನ ದಿನಗಳಲ್ಲಿ ಭಾವಚಿತ್ರಗಳನ್ನು ನೇತು ಹಾಕಿ ನೆನೆಯುತ್ತಾರೆ. ನಮ್ಮ ಜವಾಬ್ದಾರಿಯನ್ನು ಕಡೆಗಣಿಸಿದರೆ ನಮ್ಮ ಸುತ್ತಲಿರುವ ಸಹಮಾನವರಲ್ಲಿರುವ ದೈವಿಕ ಅಂಶವನ್ನು, ಮೌಲ್ಯವನ್ನು ಗುರುತಿಸಲು ನಾವು ವಿಫಲವಾಗುತ್ತೇವೆ. ಬುದ್ಧ, ಬಸವ, ಅಂಬೇಡ್ಕರ್, ಗಾಂಧಿ ನಮಗೆ ದಕ್ಕಿದೆಷ್ಟು? ಅವರ ಓದು, ಅರಿವು, ಬಾಳ ಅರವು, ವಿಚಾರ ನಮ್ಮ ಒಕ್ಕಿದೆಷ್ಟು? ಈ ತತ್ವಗಳು ಮತ್ತು ಆದರ್ಶಗಳನ್ನು ನಾವು ನಿಜವಾಗಿಯೂ ಎಷ್ಟು ನಮ್ಮದಾಗಿಸಿಕೊಂಡಿದ್ದೇವೆ? ಅವರ ಜ್ಞಾನ, ಅರಿವು ಮತ್ತು ವಿಶಾಲ ಜೀವನ ದೃಷ್ಟಿ ನಮ್ಮೊಳಗೆ ಎಷ್ಟು ಪ್ರವೇಶಿಸಿದೆ, ನಮ್ಮನ್ನು ಎಷ್ಟು ಬದಲಾಯಿಸಿದೆ ಎಂಬುದು ಇಲ್ಲಿ ಆಳವಾದ ಚಿಂತನೆ. ಅವರ ಅಪಾರ ಕರುಣೆಯ.
ಕಡಲು ನಮಗೆ ರಕ್ತಘಾತ ಹಾಕಿದೆಷ್ಟು. ನಮ್ಮ ನಮ್ಮ ಮೂಗಿನ ನೇರಕ್ಕೆ ನಮ್ಮ ಬುದ್ಧ, ನಮ್ಮ ಬಸವ, ನಮ್ಮ ಅಂಬೇಡ್ಕರ್, ನಮ್ಮ ಗಾಂಧಿ ನಮ್ಮವರಾಗುತ್ತಾರೆ. ಆ ಮಹಾನ್ ವ್ಯಕ್ತಿಗಳು ಬುದ್ಧ, ಬಸವ, ಅಂಬೇಡ್ಕರ್, ಗಾಂಧಿ ಅಪಾರ ಕರುಣೆ ಮತ್ತು ಬೋಧನೆಗಳು ನಮ್ಮ ಜೀವನದಲ್ಲಿ, ನಮ್ಮ ರಕ್ತದಲ್ಲಿ ಎಷ್ಟು ಪ್ರಮಾಣದಲ್ಲಿ ಬೆರೆತು ಹೋಗಿವೆ ಎಂಬ ಪ್ರಶ್ನೆ ಇದು. ಅಂದರೆ ನಾವು ಅವರ ತತ್ವಗಳನ್ನು ನಿಜವಾಗಿಯೂ ಎಷ್ಟು ಅಳವಡಿಸಿಕೊಂಡಿದ್ದೇವೆ ಎಂಬ ಅನುಮಾನ. ನಾವು ನಮ್ಮ ಸ್ವಂತ ಅನುಕೂಲಕ್ಕೆ, ನಮ್ಮ ವೈಯಕ್ತಿಕ ದೃಷ್ಟಿಕೋನಕ್ಕೆ, ನಮ್ಮ ಸ್ವಾರ್ಥಕ್ಕೆ ತಕ್ಕಂತೆ ಎಲ್ಲವನ್ನೂ ಆಧರಿಸಿಕೊಂಡಿದ್ದೇವೆ. ನಾವು ಆ ಮಹನೀಯರನ್ನು ನಮ್ಮವರು ಎಂದು ಹೇಳಿಕೊಳ್ಳುತ್ತೇವೆ. ಆದರೆ ಅದು ಕೇವಲ ನಮ್ಮ ಸ್ವಂತ ಸಿದ್ಧಾಂತ ಗುಂಪಿಗೆ ಸೀಮಿತಗೊಳಿಸಿ ಹೇಳಿಕೊಳ್ಳುತ್ತೇವೆ. ಅವರ ಸಾರ್ವತ್ರಿಕ ಸಂದೇಶವನ್ನು ನಾವು ನಿರ್ಲಕ್ಷಿಸುತ್ತೇವೆ. ನಮ್ಮ ನಮ್ಮ ಬುದ್ಧರು, ಬಸವರು, ಅಂಬೇಡ್ಕರ್ಗಳು, ಗಾಂಧಿಗಳು ತಮ್ಮ ತಮ್ಮಲ್ಲೇ ಘರ್ಷಣೆಗಳಿಗಿಳಿದು ಬುದ್ಧ, ಬಸವ, ಅಂಬೇಡ್ಕರ್, ಗಾಂಧಿ ನಿಜಕ್ಕೂ ಹೋಗುತ್ತಾರೆ. ನಾವು ನಮ್ಮ ಅನುಕೂಲಕ್ಕೆ ತಕ್ಕಂತೆ ಸೃಷ್ಟಿಸಿಕೊಂಡಿರುವ ನಮ್ಮ ಬುದ್ಧ, ನಮ್ಮ ಬಸವ ಮುಂತಾದವರ ಕಲ್ಪನೆಗಳು ಪರಸ್ಪರ ಘರ್ಷಣೆ ಮಾಡಿದಾಗ, ನಾವು ಅವರ ತತ್ವಗಳ ಬಗ್ಗೆ ವಾದ ವಿವಾದ ಮಾಡಿದಾಗ, ಅಂತಹ ಸ್ವಾರ್ಥದ ಘರ್ಷಣೆಗಳು ನಡೆದಾಗ ಆ ಮಹನೀಯರ ನಿಜವಾದ ಸಾರ್ವತ್ರಿಕ ಸಂದೇಶ, ತತ್ವಗಳು ಮತ್ತು ಆಶಯಗಳು ನಿಜವಾಗಿಯೂ ಕಣ್ಮರೆಯಾಗುತ್ತವೆ.